ತೇಜ್, ಏನು ಹೇಳಿದ್ದೀರಾ?
ನಾನು ಇದು ಬುಲ್ಬುಲ್ ಚಾಯ್ ಹೇಳಿದ್ದೀನಿ, ಒಂದು
ಹಾಂ, ಅದೇ ಯಾವ್ದದು? ಬುಲ್ಬುಲ್.
ಚಾಯ್ ಒಂದು ಹೇಳಿದ್ದೀನಿ.
ಬುಲ್ಬುಲ್ ಚಾಯ. ಓಕೆ. tea for tea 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 ತಿಕ್ಲು ಅಂತ ಹೇಳ್ತಿದ್ದಾನೆ.
ಉಮೇಶ್, ಉಮೇಶ್ ಅಂದ್ರೆ ಏನು? ಉಮ್ಮಿ ಅನ್ನ ಯೂನಿವರ್ಸಲ್ ಅಲ್ಲ ಅದು, ಏನು ಅಲ್ಲ ಅಲ್ಲ ಅಲ್ಲ, ಅದು 20ನೇ ತಾರೀಕು ನೆಕ್ಸ್ಟ್ ಮಂತ್ ಫೆಬ್ರವರಿ ಗಣೇಶನಂದು ಮೂವಿ ಬರುತ್ತೆ ಪಿನಾಕ, ಅದರಲ್ಲಿ ನಾನು ವಿಲನ್ನು.
ಉಮೇಶ್ ಅಂದರೆ ಯೂನಿವರ್ಸಲ್, ಅನ್ಬಿಲೀವಬಲ್, ಅನ್ಬೀಟನಬಲ್. ಹಾಂ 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 ಹಾಂ
ಸುನಿಲ್ ಪಕ್ಕದಲ್ಲಿ ಇರ್ತೇನೆ.
ಹಾಂ.
ಪ್ರೇಕ್ಷಕರೇ ವೀಕ್ಷಿಸಿ.
ಓಕೆ. ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Umesh Pavagada. Welcome back to my YouTube channel and new vlogs. ಇವತ್ತು ನಾನು ಪಾವಗಡದಲ್ಲಿ ಇರ್ತಕ್ಕಂಥ ಒಂದು ಮೇಲೆ ನೋಡ್ತೀರಾ, hi-fi restaurant ಹತ್ರ ಬಂದಿದ್ದೀನಿ. partyhall ಅಂತಲೂ ಎಲ್ಲ ಇದೆ. coffee, tea ಮತ್ತು ಈ ಚಳಿಗೆ ಒಳ್ಳೆ ಎಳ್ಳಿಕಾಯಿ ಟೀನೋ lemonjuice ಆ ಥರ ಎಲ್ಲ ಸಿಗುತ್ತೆ. ಎಳ್ಳಿಕಾಯಿ tea ಅಂತ ಒಳ್ಳೆ ಚೆನ್ನಾಗಿ ಒಂಥರ ಮಸಾಲೆ ಎಲ್ಲ ಹಾಕಿ ಕೊಡ್ತಾರೆ. ಅದು ಫ್ಲೇವರ್ ಚೆನ್ನಾಗಿರುತ್ತೆ. ಅದನ್ನು ಬನ್ನಿ ಹೋಗ್ಬಿಟ್ಟು ಈಗ ಚಳಿಗಾಲದಲ್ಲಿ ಒಳ್ಳೆ ಮಜವಾಗಿರುತ್ತೆ. ಕುಡಿದ್ಬಿಟ್ಟು ಟೇಸ್ಟ್ ಮಾಡಿ ಹೇಳೋಣ ಯಾವ ಥರ ಇದೆ ಅಂತ. Come on, let's go. ಓ, ಎಲ್ಲ ಕೂತಿದ್ದಾರೆ ನೋಡಿ, ಎಲ್ಲ ಚಳಿಗೆಲ್ಲ ಫುಲೋರ ಉಡಿ ಸಾಕೊಂಡು ಕೂತಿದ್ದಾರೆ. ನಮ್ಮ ಫ್ರೆಂಡ್ ಹುಡುಗರು ಎಲ್ಲ ಅದ್ರಲ್ಲಿ. ಹ್ಞೂ, ಎಲ್ಲಿದ್ದಾರ? ಯಾರಿದ್ದೀರಾ? ಯಾರೂ ಇಲ್ಲ. ಎಳ್ಳಿಕಾಯಿ ಜ್ಯೂಸ್ ಹೇಳಿದಾರಲ್ಲ. Teja, Teja, hi Teja, how are you?
ಎಲ್ಲರೂ ಬನ್ನಿ.
Hi man.
Fine fine.
ಅವರು ನಿಮ್ಮ ಫ್ರೆಂಡಾ?
ಅವರು ನಮ್ಮ ಸ್ನೇಹಿತ.
ಹಲೋ ಬ್ರೋ, ಬನ್ನಿ. ಇವತ್ತು ಒಳ್ಳೆ ಚಾಯ್ ಕುಡಿಸ್ತಾ ಇದ್ದಾರೆ ನಮ್ಮ ತೇಜ ಅವರು. ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ಮಹೇಶ್ ಅಂತ.
ಮಹೇಶ್ ಅಂತನಾ? Hello, hi, how do you do? ನಿಮ್ಗೇನು ಹೇಳಿದಿರಾ?
ನಾವು ಲೆಮನ್ ಹೇಳಿದ್ವಿ.
ಲೆಮನ್ನಾ? ಅದು ಬುಲ್ಬುಲ್ ಚಾಯ್ ಅದುಂದ ಪೇರುಂದ, ಅದೇ ಪೇರುಂದ ಅದು ಬುಲ್ಬುಲ್ ಚಾಯ್.
ಓ ಇಲ್ಲ ಇಲ್ಲ, coffee ಹೇಳಿದ್ದೀನಿ. ಇಲ್ಲ ಇಲ್ಲ ಬ್ರೋ, coffee ಹೇಳಿದ್ದೀನಿ.
ಹಾಂ, ಓಕೆ.
ಒಂದು ಎಳ್ಳಿಕಾಯಿ ಒಂದು ಲೆಮನ್, ಮೂರು ಹೇಳಿದ್ದೀನಿ.
ಹಾಂ ಹಾಂ, ಓಕೆ, ಆಯಿತು.
ಫುಲ್ ವ್ಲಾಗ್ ಮಾಡ್ಕೊಂಡು ಬರ್ಬೇಕು.
Okay okay, done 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 done. ಅಣ್ಣ ಹೇಳಿದಾರಲ್ಲ, ಒಂದು ಎಳ್ಳಿಕಾಯಿ, ಒಂದು ಲೆಮನ್ನು ಮತ್ತು ಒಂದು coffee ಹೇಳಿದ್ದಾರೆ. ಓಕೆ. ತೇಜು, ಏನಪ್ಪ ಚಿಕ್ಕದಾಗಿ ಮಳೆ ಬೀಳ್ತಾ ಇದೆ ಸೋನೆ. ಹಾಂ ಹಾಂ ಹಾಂ, ಓಕೆ.
ಸ್ನೋ ಸ್ಟಾರ್ಟ್ ಆಗಿದೆ ಬ್ರೋ, ಮಳೆ ಬರ್ತಾ ಇದ್ದಂಗಿದೆ.
ಈ ಚಳಿ ಚಳಿಗೆ ಒಂದು ಎಳ್ಳಿಕಾಯಿ ಜ್ಯೂಸ್, ಎಳ್ಳಿಕಾಯಿ tea ಅಂತಾರೆ ಇದನ್ನು.
ಚಳಿ ಚಳಿಗೆ ಒಂದು ಎಳ್ಳಿಕಾಯಿ tea.
ಸೊ ಒಂದು ಎಳ್ಳಿಕಾಯಿ ಪೀಸ್ ಹಾಕಿ ಕೊಟ್ಟಿರ್ತಾರೆ.
ಇದು ಎಳ್ಳಿಕಾಯಿ tea ಅಪ್ಪ.
ಸೊ ಚೆನ್ನಾಗಿ ಕುದಿಸ್ಬಿಟ್ಟು, ಇದು lemontea, lemon ಮತ್ತು ತುಳಸಿ ಹಾಕಿ ಕೊಡ್ತಾರೆ.
This is coffee.
ಸೊ ಅದು coffee ಅಂತೆ ತೇಜ ಹೇಳ್ತಿದ್ದಾನೆ.
ನಮ್ಮ coffee ಇದು, ನಮ್ಮ coffee ಇದು ಅಲ್ಲ, ಇದು ನಮ್ಮ coffee.
ನಿಮ್ಮ ಕಾಫಿನ pavagada coffee, ಇದು ನಮ್ಮ tea, ಇದು ನಮ್ಮ ಎಳ್ಳಿಕಾಯಿ tea ಅಲ್ವಾ? ಟೇಸ್ಟ್ ಮಾಡಿ ಹೇಳೋಣ ನೋಡೋಣ.
ನಮ್ದು ಸೂಪರ್ ಆಗಿದೆ ಬ್ರೋ,
ಚಿಯರ್ಸ್. ಬಾಂದ.
ನಮ್ದು ಸೂಪರ್ ಆಗಿದೆ ಬ್ರೋ.
ಸೊ ನಾನಿವಾಗ ಟೇಸ್ಟ್ ಮಾಡೋಣ.
ಬಾ, ಸ್ಟ್ರಾಂಗಾಗಿ ಕಲ್ಸಿದಾರೆ ಗುರು. ಏಯ್, ಆ ಸ್ಟ್ರಾಂಗ್ ಅಲ್ಲ ಇದು, ಎಳ್ಳಿಕಾಯಿ ಸ್ಟ್ರಾಂಗು. ಮಿಸ್ ಆಗ್ಬಿಡ್ರಿ. ಸೂಪರ್ ಇದೆ.
ఈరోజు pavagada వాన.
ನಾವು ನೋಡು, ಮಳೆ ಹೆಂಗೆ ಬರ್ತಾ ಇದೆ ಅಲ್ವಾ? ಮಳೆ ಬರ್ತಾ ಇದೆ.
ಆಫ್ ಮಾಡಿ ನಾನು.
ಓಕೆ, ಫಿನಿಶ್ ಮಾಡಿಬಿಟ್ಟು ನಮ್ಮ pavagadaದಲ್ಲಿ ಒಳ್ಳೆ ಔಟಿಂಗ್ ಬಂದು ಫ್ರೆಂಡ್ಸ್ ಜೊತೆಲಿ ಬಂದು coffee ಕುಡಿಯೋದಕ್ಕೆ ಎಲ್ಲ ಚೆನ್ನಾಗಿದೆ. ನೋಡ್ತಾ ಇರೋದು ಪ್ಲೇಸು. ಸೊ ಹಿಂದ್ಗಡೆ ಎಲ್ಲ ಇದ್ದಾರೆ ನೋಡಿ, ಫ್ರೆಂಡ್ಸುಗಳೆಲ್ಲ ನೋಡ್ತಾ ಇದ್ದಾರೆ. ಒಳ್ಳೆ ಪಾರ್ಟಿ ಮಾಡೋ partyhall ಥರನೇ ಹೇಳ್ಬೋದು ಅಲ್ವಾ? ಓಕೆ, ಇಷ್ಟ ಆಗಿದೆ ಇವತ್ತಿದ್ದು ವ್ಲಾಗು. ಯಾರ್ಯಾರು ನೋಡ್ತೀರೋ ಎಲ್ಲರೂ ಬಂದುಬಿಟ್ಟು pavagadaದಲ್ಲಿರೋಂಥ ವ್ಯೂವರ್ಸು ಬಂದು ಆಲ್ರೆಡಿ ಬಂದಿರ್ತೀರ. ನಾನೇ ಸ್ವಲ್ಪ ಲೇಟಾಗಿ ಮಾಡಿದ್ದೀನಿ ಅನಿಸುತ್ತೆ ವೀಡಿಯೋ. ಸೊ ಇನ್ನೂ ಯಾರು ಬಂದಿಲ್ವೋ ಅವರೆಲ್ಲ ಬಂದುಬಿಟ್ಟು ನಿಮ್ಗೆ ಏನೇನು ಬೇಕೋ, ಬರ್ಗರ್ ಸಿಗುತ್ತಿಲ್ಲ ಅಲ್ಲ, ಅದೇನು ಸ್ಯಾಂಡ್ವಿಚ್ಚು, ಇದು ಯಾವ್ದೇನು ವಡಾಪಾವು. ನಾನು ಆಲ್ರೆಡಿ ಒಂದ್ಸರಿ ಬಂದಿದ್ದೆ ನಾನು ನಮ್ಮ ಫ್ರೆಂಡ್ ಜೊತೆಲೆ. ವಡಾಪಾವು,
ವಡಪಾವು, ಕಟ್ಲೆಟು, ಚೌಬಿ ಚೌ ಬಾತು.
ಇಲ್ಲ ವಡಾಪಾವು ಮತ್ತು ಸ್ಯಾಂಡ್ವಿಚ್ಚು ಸಿಗುತ್ತೆ, ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ, ಸಮೋಸ ಎಲ್ಲ ಸಿಗುತ್ತೆ.
ಅವ್ರ ಹತ್ರ ಕೇಳಬೇಕಪ್ಪ ನೀನು.
ಸೊ ಅವ್ರ ಹತ್ರ ಮಾತಾಡಿಸ್ತೀನಿ, ಏನೇನು ಹೇಳ್ತಾರೆ ಇದು ಮಾಡೋಣ.
ಹೋಗಿ ಬೇಗ ಮಾತಾಡ್ಸೋಗಿ.
ಓಕೆ, ಇದನ್ನು ಫಿನಿಶ್ ಮಾಡಿಬಿಟ್ಟು ಹೋಗ್ತೀನಿ.
ನಮ್ಮ ಅಂಗಡಿಯಲ್ಲಿ ಚಾಟ್ ಸಿಗುತ್ತೆ.
ಚಳಿಗೆ ಏನೋ ಒಂಥರ
ಚಳಿಗೆ ಒಂದೆರಡು ಇವು ತಗೋಬೇಕು, ಏನು ಗೊತ್ತಾ?
ಏನೋ ಅವನೇ
ಈಟ್ ಪದಾರ್ಥಗಳು ತಿನ್ನಿ ಇವತ್ತು pavagadaದಲ್ಲಿ.
ಪ್ಲೇಟ್ ತಿರುವಾಕಿದೆ ಅಂತ.
ಮಳೆ ಬರ್ತಾ ಇದೆ, ಅದಕ್ಕೋಸ್ಕರ
ಮಳೆ ಸಖತ್ತ ಬರ್ತಾ ಇದೆ ನೋಡಿ.
pavagadaದಲ್ಲಿ ವೈಬು.
ಏನೋ ಹವಾಮಾನ ವೈಪರೀತ್ಯ ಒಂಥರ ಎಲ್ಲ ಸ್ನೋ ಬೀಳ್ತಾ ಇದೆ, ಸ್ನೋಫಾಲ್ ನೋಡಿ.
ಏ ಏ Ume, ನೆಕ್ಸ್ಟು ಅಲ್ಲಲ್ಲಿ ಹಿಂಗೆ ತೋರಿಸಿ ಹೇಳ್ತೀನಿ.
ಮಕ್ಕಳ ಮೇಲೆಲ್ಲ ಹನಿ ಬೀಳ್ತಿದೆ, ಮಕ್ಕಳ ಮೇಲೆ ಹನಿ ಬೀಳ್ತಿದೆ ನೋಡಿ.
ಅಲ್ಲ, ಈ ಕಡೆ ತೋರಿಸಿರು.
ఏం చెప్తాడు చెప్పప్ప.
ನೆಕ್ಸ್ಟ್ ನಾನು ಬರೋ ಬಿಗ್ ಸ್ಕ್ರೀನಲ್ಲಿ ಕಾಣ್ತಾ ಇದೆ pavagadaದಲ್ಲಿ ಫೆಬ್ರವರಿ 28 ತಾರೀಕನ್ನ ನೋಡಿ.
ಏನು ಬಿಗ್ ಸ್ಕ್ರೀನು ಏನೇನೇನು
ಕನ್ನಡ ಚಲೋ,
ನಮ್ಮವ್ರು ತೆಲುಗಲ್ಲೇ ಮಾತಾಡ್ತಾರೆ ಕಂಫರ್ಟಬಲ್ ಆಗಿ.
ನಮಗೆ ಕನ್ನಡ ಬರಲ್ಲ
ಹೇಳು, ನೀನು ಹೇಳಿ ತೆಲುಗಲ್ಲಿ ಟ್ರಾನ್ಸ್ಲೇಟ್ ಮಾಡ್ತೀನಿ ನಾನು. ಓಕೆ ಓಕೆ, ಇಷ್ಟಪಟ್ಟಿದ್ದೀನಿ ಫ್ರೆಂಡ್ಸ್.
ಹೇಳೋದಕ್ಕೆ
ಓಕೆ, ಬಾಯ್.
ಹೇಳಿ ಉಮೇಶ್ ಅವರೇ.
నువ్ವೇ ನೀನು ಮಾತ್ರ ಹಿಂಗೇನಾ? ನಿನ್ನ ಹೆಸ್ರಲ್ಲಿ ಇರೋಂಥರೆಲ್ಲ ಹಂಗೇನು ಆಡೋದು?
ನಮ್ಮ ಹೆಸ್ರಲ್ಲಿ ಅಂದರೆ ಪವರ್ ಇರುತ್ತೆ.
ಏನು
ಆ ಪವರ್ಗೆ ಏನಿರುತ್ತೆ ಗೊತ್ತಾ? ಸೂರ್ಯ ಸೂರ್ಯ ಇರ್ತಾನೆ.
ಹಂಗಲ್ಲ,
ಹಾಂ, ಹೇಳಿ ಹೇಳಿ.
ಎಲ್ಲ ಒಂಥರ ತಿಕ್ಲು ತಿಕ್ಲಾಗಿ ಆಡ್ತಾರೆ. ಯಾಕೆ ನೀವು ಹಿಂಗೆ?
ಅದು ತೇಜಸ್ ಹಂಗೆ ಇರುತ್ತೆ ಇಬ್ರು.
ಟಿ ಫಾರ್ ತಿಕ್ಲುನಾ?
ಎಸ್, ಟಿ ಫಾರ್ ತಿಕ್ಲು, T for Timmaraju, T for Teja ಎಲ್ಲ ಬರುತ್ತೆ.
ತಿಕ್ಲು ನಾನು ಸಿಂಕ మాట్లాడೋದು సింక్ అయితే అట్లా. You for umbrella అంటారు కదా అట్లా. You for universal, U for universal, U for ultimate.
umbrella ಎಲ್ಲಿ ಎಲ್ಲಿ ಇಟ್ಕೊಂತೀರಾ umbrella ಅವರು? Umesh ಅವರೇ, ಅಲ್ಲಿ ಅಂಬ್ರಲ್ಲ ಎಲ್ಲಿ ಇಟ್ಕೊಂತೀರಾ?
ಏಯ್ ಎಲ್ಲಿ ಖಾಲಿ ಐತೆ ಅಲ್ಲಿಗಿಟ್ಕೊ.
ಸೊ ಇವತ್ತು ನಾವು teabreak ಅಂತ ಬಂದರೆ ಇಲ್ಲಿ ಫುಲ್ pavagadaದಲ್ಲಿ ಮಳೆ ಬರ್ತಾ ಇದೆ ಗುರು. ಇದು ಯಾವ ಮಳೆನೋ ಗೊತ್ತಿಲ್ಲ, ಅಕಾಲಿಕ ಮಳೆ ಅಂತಾರೆ. ಒಳ್ಳೆ ಸರಿ ಚಚ್ಚೈತೆ. ಅಂದರೆ ಮೇ ಬಿ ಷಷ್ಠಿ ಆದಮೇಲೆ ಇಲ್ಲಾಂದರೆ ಸಂಕ್ರಾಂತಿ ಹಿಂದೆ ಮುಂದೆ ಮಳೆ ಬರೋದುಂಟು. ಸೊ ಅದೇ ಥರ ಹಂಗೆ ಸ್ವಲ್ಪ ಚಿಕ್ಕದಾಗಿ ಹನಿ ಉದುರ್ತಾ ಇದೆ, ನೋಡ್ಬೋದು ನೀವೆಲ್ಲ, ಸೂಪರ್ ಇದೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಸೊ ಯಾರ್ಯಾರು pavagadaದ ಜನತೆ ನೋಡ್ತಿದ್ದೀರಾ, pavagada ಟೌನಲ್ಲಿ ಅದ್ರಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ coffee tea ಎಲ್ಲ ಏನೇ ಸ್ನ್ಯಾಕ್ಸ್ ಎಲ್ಲ ಅಂತಂದು ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೆ ಬೇರೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Until then bye bye, see you and Jai Hind.